ಒಂದು ಇದು ಮಾಡಿದೆ. ಬಟ್ ಏನಂದ್ರೆ ಈ ತರ ಒಂದು ಮೀಡಿಯಾಗೆ ತರಿಸ್ಬಿಟ್ಟು ಏನ್ ಈ ತರ ರೋಡ್ ಎಲ್ಲ ಬ್ಲಾಕ್ ಆಗಿತ್ತು, ನೀರ್ ಬಂದಿತ್ತು, ಎಲ್ಲ ತುಂಬ್ತಾ ಇತ್ತು. ಅರ್ಧ ಮುಕ್ಕಾಲು ಗಂಟೆ ನೀರ್ ಬಂದು ಮಳೆ ಬಂದಿದ್ರು ಎಲ್ಲ ನೀರ್ ತುಂಬಿ ಎಲ್ಲ ಇದಾಗ್ತಾ ಇತ್ತು. ನಾನು ನಿಮ್ಗೆ ಹೇಳ್ದೆ, ಬಟ್ ಈ ತರ ಬ್ಲಾಕ್ ಆಗ್ತಾ ಇದೆ ಸರ್, ಈ ತರ ಮೋರಿ ಎಲ್ಲ ಬ್ಲಾಕ್ ಆಗಿದೆ, ಜನಗೆ ತೊಂದರೆ ಆಗ್ತಾ ಇದ್ದಾರೆ, ಇದೆಲ್ಲ ಹೇಳಿದ್ರು. ಬಟ್ ನಿನ್ನೆ ಮೀಡಿಯಾಯಿಂದ ನಾವು ಇದು ಮಾಡಿದೆ, ಇವತ್ತು ಕೆಲಸ ಶುರು ಆಯಿತು. ನಗರಸಭಾ ಅವ್ರಿಗೆ ತುಂಬಾ thanks ಹೇಳ್ತಾ ಇದ್ದೀನಿ. ಬಟ್ ನಿನ್ನೆ ಹೇಳಿದ್ದು ಇವತ್ತೆಲ್ಲ ಕೆಲಸ ಶುರು ಮಾಡಿದ್ದಾರೆ. ಎಲ್ಲಾರ ಕಡೆನೂ ಅಷ್ಟೇ, ಎಲ್ಲಿನೂ ಯಾವ ಏರಿಯಾದಲ್ಲಿನೂ ತೊಂದರೆ ಆಗ್ಲಿ, ಈ ತರ ಒಂದೇ ತೊಂದರೆ ಅಂದ್ರೆ ನೀವು ಇಟ್ಕೋಬೇಡಿ. ಬಟ್ ಎಲ್ಲಾ ಕಡೆನೂ ಯಾವ ಏರಿಯಾನೂ ಆಗ್ಲಿ ಕೋಲಾರದಲ್ಲಿ ಆ ತರ ಕೆಲ್ಸಗಳು ಆಗಿಲ್ಲ ಅಂದ್ರೆ, ಬಟ್ ಇದು ಕೋಲಾರ INDU NEWS ಅಂದ್ರೆ ಇದೆ, ಅವರು ತುಂಬಾ ಹೆಲ್ಪ್ ನಮ್ಗೆ ಮಾಡಿದ್ರು, ಅವ್ರದ್ದು ತುಂಬಾ thanks. ಇದು ಮುನ್ಸಿಪಲ್ ಕಮಿಷನರ್ ಅವ್ರದ್ದು ತುಂಬಾ thanks ಹೇಳ್ತಾ ಇದ್ದೀನಿ. ಇದು ಕೆಲಸಗಳು ಮಾಡೋದು ನಗರಸಭೆ ಅಂಬರೀಶ್ ಅವ್ರ ಕೆಲಸ ಇದ್ದಿದ್ದು. ಬಟ್ ಅವರು ಇವತ್ತು ಬೆಳಿಗ್ಗೆ ಹೇಳಿದಾರಂದ್ರೆ, ಬಟ್ ನಮ್ಗೆ ಇದು ಸರ್ ಯಾರು ಮೀಡಿಯಾದಲ್ಲಿ ಹಾಕಿದ್ರು ಅಂದ್ರೆ ಹೇಳ್ತಾರೆ. ಬಟ್ ಏನಂದ್ರೆ ಓಟ್ ತಗೊಳ್ಳೋದು ಎಲ್ಲ ಬೀದಿಗಳು ಗೊತ್ತಿರುತ್ತೆ ಸರ್. ಬಟ್ ಏನಂದ್ರೆ ಒಂದೊಂದ್ ಚಿಕ್ಕ ಚಿಕ್ಕ ಬೀದಿಗಳು ಒಂದೊಂದ್ ಮೊನ್ನೆ ಮಿಸ್ ಆಗಿದ್ರು ಹುಡ್ಕೊಂಡು ಹೋಗಿ ಅವ್ರಿಗೆ ಆಟೋ ಕೊಡ್ಸಿ, ಅವ್ರಿಗೆ ದುಡ್ಡು ಕೊಡ್ಸಿ ಅದೆಲ್ಲ ಹಾಕೋದು ನಿಮ್ಗೆ ಗೊತ್ತಿದೆ. ಬಟ್ ಯಾವ ಏರಿಯಾ ಸಿಕ್ಕೋದು ನಿಮ್ಗೆ ಗೊತ್ತಾಗಲ್ಲ, ಗೊತ್ತಾಗುತ್ತಲ್ಲ. ಓಟ್ ಬೇಕಾಗಿದ್ರೆ ಎಲ್ಲ ಬೀದಿಗೆ ಹೋಗ್ಬೇಕು. ಬಟ್ ಇವತ್ತು ಬೆಳಿಗ್ಗೆ ಬಂದು ಒಬ್ರು ಹೇಳಿದ್ರು ಈ ತರ ನಮ್ಗೆ ಸೇರ್ಸಲ್ಲ, ಮೀಡಿಯಾದಲ್ಲಿ ಹಾಕಿದಾರ ಅಂದ್ರೆ ಹೇಳಿದ್ರು. ಅವರು ಹೇಳ್ತಾರಲ್ಲ, ಓಟ್ ಬೇಕಾಗಿದ್ರೆ ಹೆಂಗ್ ಹೋಗ್ತಾರ ಅವರು? ಬೀದಿ ಬೀದಿಗೆ ಹೋಗ್ತಾರ, ಬೀದಿ ಬೀದಿಗೆ ಹೋಗಿ ಅಲ್ಲಿ ಆಟೋ ಕಳ್ಸ್ತಾರ, ಇದ್ ಕಳ್ಸ್ತಾರ ಬೇಕಾಗಿದ್ರೆ. ಯಾಕಂದ್ರೆ ಓಟ್ ಬೇಕು, ನಾವು ಗೆಲ್ಲಿಬೇಕು, 5 ವರ್ಷ ನಾವು ರಾಜ್ಯ ಇದ್ ಮಾಡ್ಬೇಕು, ಅದೆಲ್ಲ ಬೇಕಾಗಿರುತ್ತೆ. ಅದೆಲ್ಲ ಸರ್ ರೇಷ್ಮೆ ಬೇಕಾಗಿರೋದು. ಬೀದಿದಲ್ಲಿ ಯಾವ ಕೆಲ್ಸಗಳಿದೆ, ನಾನು ಅಂಬರೀಷ್ ಅಣ್ಣಾಗ ಒಂದೇ ಮಾತು ಹೇಳ್ತೇನೆ. ಬಟ್ ಏನಂದ್ರೆ ಅಣ್ಣ, ಬಟ್ ಏನನ್ನ ಕೆಲ್ಸಗಳು ಇರ್ಲಿ ಅಣ್ಣ, ಫಸ್ಟ್ ಬಂದು ಮಾಡಿದ್ರು ಇನ್ನೊಂದ್ಸಲಿ ನಾವು ಹೋಗಿ ಅವ್ರಿಗೆ ಓಟ್ ಕೇಳಿಲ್ಲ ಅಂದ್ರೆ ಅವ್ರಿಗೆ ಓಟ್ ಹಾಕ್ಬೇಕು, ಆ ತರ ಕೆಲ್ಸಗಳು ಮಾಡ್ಬೇಕು. ಇನ್ನೊಂದ್ ಏನಂದ್ರೆ ನಾವು ನೆನ್ನೆ ಇದ್ ಮಾಡಿದ್ದೇನೆ, ನಾನು ಕಮರಣ್ಣಗೆ ನೆನ್ನೆ ಕೇಳಿದ್ರೆ, ನೆನ್ನೆ ಕಮರಣ್ಣಗೆ ನಾವು ಫೋನ್ ಮಾಡಿ ಕೇಳಿದೆ, ಕೌನ್ಸಿಲರ್ ಇದಾರಲ್ಲ 29, 30 ವಾರ್ಡ್ ಇದು, ಅವ್ರಿಗೂ ನೆನ್ನೆ ಹೇಳ್ದೆ ಏನಂದ್ರೆ ಸರ್ ಈ ತರ ಇದಾಗೋಗಿದೆ ಅಂದ್ರೆ ನೆನ್ನೆ ಬೆಳಿಗ್ಗೆ ನಾವು ಫೋನ್ ಮಾಡಿದೆ, ಮಾಡಿದ್ರೆ ಅದು ನಮ್ಗೆ ಎಲ್ಲ ಸೇರ್ಸಾರಪ್ಪ, ಆಗೋದಷ್ಟು ನಾವು ಮಾಡಿದ್ದೀನಿ.
कमर को बोले तो अमर
ಮಿಕ್ಕಿದ್ದೇನಂದ್ರೆ ಇದು ಕಸ ಎಲ್ಲ ಹಿಂಗ ಐತಲ್ಲ, ಒಂದ್ 10 ದಿನ 15 ದಿನ ಎಷ್ಟಾಗಿ ದಿನ ಆಗಿದೆಯೋ ಗೊತ್ತಿಲ್ಲ, ಅದು ಅಷ್ಟು ದಿನದಿಂದ ಆ ಕೊನೆಯಿಂದ ಈ ಕೊನೆವರೆಗೂ ಇಷ್ಟು ಬಿದ್ದಿದೆ. ಅಂದ್ರೆ ಕಮರಣ್ಣಗೂ ಚಿಕ್ಕ ಚಿಕ್ಕ ಮಕ್ಕಳು ಇದಾರೆ, ಅವ್ರು ಹೇಳಿದ್ರೆ ಅವ್ರಿಗೆ ಕಮರಣ್ಣದು ಅಷ್ಟೇ, ಏನನ್ನ ಹೇಳಿ ಅವ್ರು ಏನ್ ಹೇಳ್ತಾರೆ ಗೊತ್ತಾ, ಬರ್ತೀನಪ್ಪ ಏನೈತೆ ಫೋನ್ ಮಾಡಿದ್ರೆ ಪಾಪ ಅವ್ರದ್ದು ನಮ್ಮ ಏರಿಯಾಗೆ ಅವ್ರು ಸಿಗ್ತಾರೆ, ಏನನ್ನ ಫೋನ್ ಮಾಡಿದ್ರೆ ಆಯ್ತಪ್ಪ ಬರ್ತೀನಿ ಮಾಡ್ಕೊಡ್ತೀನಿ ಅಂದ್ರೆ ಅವರು ರೆಸ್ಪಾನ್ಸ್ ಕೊಡ್ತಾರೆ ಅವರು. ಬಟ್ ನಮ್ಗೆ ಇವರಿಂದಾನು ಏನಿಲ್ಲ, ಅವರಿಂದಾನು ಏನಿಲ್ಲ, ಎಲ್ಲ ಜನಕ್ಕೆ ಸೇವೆ ಮಾಡೋಕ್ಕೆ ನಾವು ಏನೋ ಒಂದು ದೇವ್ರು ನಮ್ಗೆ ಇದು ಕೊಟ್ಟಿದ್ದಾನೆ, ಅದು ಸೇವೆ ನಾವು ಮಾಡಲೇಬೇಕು, ಅದು ಮಾಡಲೇಬೇಕು. ಓಟ್ ತಗೊಳ್ಳೋದು ಮುಖ ಅಲ್ಲ ನಮ್ಗೆ, ನಾವು ಒಂದು ಓಟಿಗಿಂದ ಹೋಗ್ಬಾರ್ದು. ನಾನು ಕೆಲಸ ಮಾಡಿದ್ರೆ ಈ ತರ ಕೆಲಸಗಳು ಮಾಡಬೇಕು. ಓಟ್ ಕ್ಯಾಡ್ರಸ್ ಬಂದು ಓಟ್ ಹಾಕೋರು ನಮ್ಗೆ ಹುಡ್ಕೊಂಡ್ ಬರ್ಬೇಕು, ನಿಮ್ಗೆ ಓಟ್ ಹಾಕೋ ಆ ಥರ ಕೆಲಸಗಳು ನಾವು ಮಾಡಬೇಕು. ಬಟ್ ಏನಂದ್ರೆ ನಾವು ನಗರಸಭಾ ಅವ್ರದ್ದು, ಮುನ್ಸಿಪಲ್ ಕಮಿಷನರ್ ಅವ್ರದ್ದು ತುಂಬಾ thanks ಹೇಳ್ತಾ ಇದ್ದೀನಿ. ಏನಿಲ್ಲ, ಈ ತರ ಮೀಡಿಯಾಗೆ ನಾವು ಕರೆದಿದ್ದೀನಿ, ಈ ತರ ಕೆಲಸಗಳು ಆಗ್ತಾ ಇದೆ. ನೆನ್ನೆ ಒಂದ್ ಹೇಳಿದ್ದು, ಇವತ್ತು ಹೆಂಗೆ ಕೆಲಸ ಆಯ್ತು.
ಹಿಂದೂ ನ್ಯೂಸ್ ಚಾನಲ್ದವ್ರದ್ದು ತುಂಬ thanks, ನಗರಸಭೆ ಅವ್ರದ್ದು ತುಂಬ thanks, municipal commissioner ಅವ್ರದ್ದು ನಾವು ತುಂಬ thanks ಹೇಳ್ತಾ ಇದ್ದೀನಿ. ಧನ್ಯವಾದ. ಇನ್ನು ನಮ್ಮ.